Good morning, welcome back to another vlog. ಬನ್ನಿ, ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆಗಿದೆ. ಈಗ ನಾವು ಅಗ್ರಹಾರ ದೇವಸ್ಥಾನ ಹೋಗ್ತಿದ್ವಿ. ಇವತ್ತು ಬಂದ್ಬಿಟ್ಟು ದೊಡ್ಡ ಜಾತ್ರೆ. ಇವತ್ತು ಇವತ್ತು ಬಂದು ನಾಲ್ಕನೇ ದಿನ. ನಾನು ಪಾಪ ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತು ಅಗ್ರಹಾರ ಜಾತ್ರೆದು ಫುಲ್ ವ್ಲಾಗ್ ಇರುತ್ತೆ ಇವತ್ತು. ಬನ್ನಿ, ಎಲ್ಲ ದೇವರು ಆಶೀರ್ವಾದ. ಬನ್ನಿ ಹೋಗ್ಬರೋಣ. ನಾವೀಗ ದೇವಸ್ಥಾನ ರೋಡ್ಗೆ ಎಂಟರ್ ಆಗಿದ್ದೀವಿ. ನಾವು ನೀವು ನೋಡ್ಬೋದು, ಇಲ್ಲೆಲ್ಲ ಸ್ಟಾಲ್ಸ್ ಇದೆ ನೋಡಿ, ಇಲ್ಲೆಲ್ಲ ಸ್ಟಾಲ್ಸ್ ಇಟ್ಟಿದ್ದಾರೆ. ಈಗ ಈಗ ಒಂಬತ್ತು ಗಂಟೆಗೆಲ್ಲ ಇದೆಲ್ಲ ಸ್ಟಾಲ್ಸ್ ಎಲ್ಲ ಓಪನ್ ಆಗುತ್ತೆ. ಒಂದು ಹತ್ತುವರೆಗೆಲ್ಲ ಫುಲ್ ಕ್ರೌಡು ಸ್ಟಾರ್ಟ್ ಆಗ್ಬಿಡುತ್ತೆ ಬರೋಕ್ಕೆ. ನೋಡಿ ಇಲ್ಲೆಲ್ಲ ನೋಡಿ, ಈಗ ದೇವಸ್ಥಾನ ಹತ್ರ ಇದ್ದೀವಿ. ಜನ ಬೆಳಿಗ್ಗೆನೆ ಬಂದು ಹೋಗ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ಕ್ರೌಡು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಇವತ್ತಿನ ದೊಡ್ಡ ತೇರು ನೋಡಿ ರೆಡಿಯಾಗಿದೆ. ನೋಡಿ ಇಲ್ಲಿ ಊರ್ದ ಜಾತ್ರೆ, ತುಂಬ ಖುಷಿ. ಬನ್ನಿ ಈಗ ನೋಡಿ ಇಲ್ಲಿ ಇವತ್ತಿನ ತೇರು ಫುಲ್ ಮಂಜಲ್ಲಿ ನೀವು ನೋಡ್ತಿದ್ದೀರಾ, ಫುಲ್ ಮಂಜು ನೋಡಿ ಇಲ್ಲಿ. ನೋಡಿ ಇಲ್ಲಿ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಹಣ್ಣುಕಾಯಿ ಅವರೆಲ್ಲ ಇರ್ತಾರೆ ಇಲ್ಲಿ. ಏನಮ್ಮ ಏನು ಸಮಾಚಾರ? ನೋಡಿ, ಹಣ್ಣುಕಾಯಿ ಚೀಟಿ ಇಲ್ಲೇ ಇಲ್ಲೇ ತಗೊಳ್ಳೋದು. ಇಲ್ಲಿ ಹೂವೆಲ್ಲ ಇರುತ್ತೆ ನೋಡಿ, ಇಲ್ಲಿ ಹೂವೆಲ್ಲ ಇದೆ ಇಲ್ಲಿ. ಅಣ್ಣ ಗುಡ್ ಮಾರ್ನಿಂಗ್. ಈ ಜಾತ್ರೆದು ಮೂರನೇದ ನಾಲ್ಕನೇದ ವ್ಲಾಗ್ ಇದು. ಇಲ್ಲಿ ನೋಡಿ, ಇಲ್ಲಿ ಹೊಸದಾಗಿ ಇದು ಸ್ಟಾರ್ಟ್ ಆಗಿದೆ. ಇದು ದೇವಸ್ಥಾನ ಬಂದು ರಿನೋವೇಟ್ ಆಗಿರೋದು ಈಗ. ಇಲ್ಲೇ ಬಂದ್ಬಿಟ್ಟು ನಿಮಗೆ ಹೇಮಾವತಿ ಹೊಳೆ ಬರೋದು. ಈಗ ನಿಮಗೆ ಮಿಸ್ಟೇಕ್ ಏನು ಕಾಣಿಸ್ತಾ ಇಲ್ಲ ನೋಡಿ, ಹೇಮಾವತಿ ಹೊಳೆ ಇದು. ಇದೇ ಒಂದು ನಮಗೊಂದು ಗೌರವ, ಹೇಮಾವತಿ ಹೊಳೆ ಇಲ್ಲಿ ನಮ್ಗೆ ಹರಿದೋಗುತ್ತೆ ಅಂತ. ಮತ್ತು ಈ ದೇವಸ್ಥಾನ ನಮಗೊಂದು ಪ್ರೈಡ್ ಅಂತಲೇ ಹೇಳ್ಬೋದು. ಇಲ್ಲ ನಮ್ಮೂರ್ಲಿದೆ ಇದು ನೋಡಿ ಹಿಂಗೆ. ಇದೆಲ್ಲ ಹೊಸದಾಗಿ ರಿನೋವೇಟ್ ಆಗಿರೋದು. ಮತ್ತೆ ಬನ್ನಿ, ಈಗ ನಿಮಗೆ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಏನಿರುತ್ತೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಎಂಟ್ರೆನ್ಸಲ್ಲೇ ನಿಮಗೆ ಆದರ್ಶಣ್ಣ ಮತ್ತು ಮಹೇಶಣ್ಣ ಸಿಗ್ತಾರೆ ನೋಡಿ. ಇದು ನಿಮಗೆ ಈಗ ಕ್ರೌಡ್ ಕಂಟ್ರೋಲ್ ಮಾಡೋಕೆ ಇಟ್ಟಿದ್ದಾರೆ ಇಲ್ಲಿ. ಇದು ರೋಪ್ ಕಟ್ಟಿದ್ದಾರೆ ಇಲ್ಲಿ ನೋಡಿ. ಇದೆಲ್ಲ ನಿಮಗೆ ಕಜ್ಜಿ ತುರಿ ಎಲ್ಲ ಅರಕೆ ಎಲ್ಲ ಇರ್ಬೇಕು, ಇದೆಲ್ಲ ಒಪ್ಸ್ಕೊಳ್ತಾರೆ. ನಿಮ್ಗೆ ಇಲ್ಲಿ ಎಂಟ್ರ್ ಆಗ್ಬೇಕಾದ್ರೆ ಸಿಕ್ಕೋದು ಆದರ್ಶಣ್ಣ ಮತ್ತು ಮಹೇಶಣ್ಣ ಸಿಗ್ತಾರೆ. ಆದರ್ಶಣ್ಣ good morning.
Good morning, good morning Karthik.
ಮಹೇಶಣ್ಣ good morning. ನೋಡಿ ರೆಗ್ಯುಲರ್. ಓ ಚೆನ್ನಾಗಿದ್ದೀರಾ? ಹಾಗೆ ಚೆನ್ನಾಗಿದ್ದೀರಾ? ಬನ್ನಿ ಈಗ ದೇವಸ್ಥಾನ ಒಳಗೆ ಹೋಗಿ ಬರೋಣ. ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ವಾದ್ಯದವರೆಲ್ಲ ಇಲ್ಲಿದ್ದಾರೆ. ಇಲ್ಲಿ ಬನ್ನಿ ಒಳಗೆ ಹೋಗೋಣ. ಮತ್ತೆ ಸಂಸಾರ ಬನ್ನಿ ಬನ್ನಿ ಒಳಗೆ ಹೋಗೋಣ. ನೋಡಿ ಕಂಬದ ಗಣಪತಿ ಸ್ವಾಮಿ ಎಲ್ಲ ಒಳ್ಳೇದು ಮಾಡಲಿ. ದೇವಸ್ಥಾನದು ಮೀನು ಅರ್ಚಕರು ಬಂದ್ಬಿಟ್ಟು ಸುಬ್ಬಣ್ಣ ಭಟ್ರು ಅಂತ. ನಮಸ್ಕಾರ ಭಟ್ರೆ.
ನಮಸ್ಕಾರ ನಮಸ್ಕಾರ.
ಮತ್ತೆ ಇವತ್ತಿಂದ ಒಂದು ಒಳ್ಳೆ ದಿನ ನಮ್ಮದು ಇದು.
ಹೌದೌದು, ಇವತ್ತು ಪರಮ ಪವಿತ್ರವಾದಂತಹ ಶ್ರೇಷ್ಠವಾದ ದಿನ ಸ್ಕಂದ ಷಷ್ಠಿ. ಈ ದಿನ ಬ್ರಹ್ಮೋತ್ಸವ, ವಾರ್ಷಿಕ ಬ್ರಹ್ಮೋತ್ಸವ ನಡೀತಾ ಇದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಅಭಿಷೇಕಗಳು, ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಮಧು ಅಭಿಷೇಕ ಎಲ್ಲ ಇದುವರೆಗೆ ಆಗಿದೆ. ದೇವರಿಗೆ ಅಲಂಕಾರ, ಮಹಾನೈವೇದ್ಯ ಎಲ್ಲ ಆಗಿದೆ. ಈಗ ಪೂಜೆಗಳೆಲ್ಲ ಬರ್ತಾಯಿದೆ. ಜನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮಧ್ಯಾಹ್ನ ಎರಡೂವರೆ ಗಂಟೆಗೆ ಸರಿಯಾಗಿ ರಥೋತ್ಸವ ರಥೋತ್ಸವ ಮಧ್ಯಾಹ್ನ ಎರಡೂವರೆ ಗಂಟೆ ಸರಿಯಾಗಿ ರಥೋತ್ಸವ, ಮಹಾರಥೋತ್ಸವ, ಬ್ರಹ್ಮ ರಥೋತ್ಸವ ಆಗುತ್ತೆ. ಗರುಡ ದೇವರು ಬರ್ತಾರೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಶ್ರೀ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಪಾತ್ರ ಆಗಬೇಕಾಗಿ ವಿನಂತಿ.
ಓಕೆ ಆಯ್ತು ಸಿಗೋಣ. ಅಣ್ಣ ಏನು ಸಮಾಚಾರ ಹೇಳ್ಬೇಕಣ್ಣ? ವಿಶೇಷ ಜಾತ್ರೆ ಜೋರು.
ಜಾತ್ರೆ ಇವತ್ತು, ಜಾತ್ರೆ ಮಹೋತ್ಸವ.
ಹೌದು, ತೀರ್ಥ ತಗೊಂಬರೋಣ.
ಬಾ ಬಾ ಬಾ.
ಪ್ರತಿ ವರ್ಷನೂ ಲಾಡು ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಅಣ್ಣ ಏನು ಸಮಾಚಾರ ನೋಡಿ, ಇವ್ರದೆಲ್ಲ ಲಾಡು ಡಿಪಾರ್ಟ್ಮೆಂಟಲ್ಲಿ ಇರುತ್ತೆ. ಒಬ್ಬೊಬ್ರು ಕಮಿಟಿ ಮೆಂಬರ್ಗೆ ಒಂದೊಂದು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅದರಲ್ಲಿ ಇವ್ರಿಗೆ ಬಂದ್ಬಿಟ್ಟು ಮೇನ್ ಲಾಡು ಕಮಿಟಿ. ನೋಡಿ ಏನು ಸಮಾಚಾರ. ಹಣ್ಣು ಕಾಯಿ ನೋಡಿ, ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ನೋಡಿ ಇಲ್ಲೆಲ್ಲ ಹಣ್ಣು ಕಾಯಿ ಫುಲ್ ರೆಡಿ ಮಾಡಿ ಇಟ್ಟಿದ್ದಾರೆ, ನೋಡ್ಬೋದು. ಬನ್ನಿ ಈಗ ಪ್ರಸಾದ ತೊಗೊಳ್ಳೋಣ. ಇಲ್ಲಿಂದ ಎಕ್ಸಿಟ್ ಆಗ್ತೀವಿ ನಾವು ಪ್ರಸಾದ ತಗೊಂಡು. ಕೊಡಿ ನಮಸ್ಕಾರ. ನೋಡಿ ಹಾಂ ಹಾಂ ಮಾಡಿದ್ದೀರಾ ನೋಡಿ, ಇವ್ರು ನನ್ನ ಸಬ್ಸ್ಕ್ರೈಬರ್ ಬೇರೆ, ಇವ್ರು ಸಿಕ್ಕಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಅಣ್ಣ ಏನು ಸಮಾಚಾರ? ಇವ್ರು ಬಂದ್ಬಿಟ್ಟು ಎಲ್ಲ ಫುಡ್ ಡಿಪಾರ್ಟ್ಮೆಂಟು. ಅಣ್ಣ ನೆನ್ನೆನೂ ಊಟ ಭಾರಿ ಚೆನ್ನಾಗಿತ್ತು ಮಾತ್ರ. ಕಂಟಿನ್ಯೂಸ್ ನೆನ್ನೆನೂ ಇತ್ತು, ಇವತ್ತು ಪ್ರಸಾದ ಇರುತ್ತೆ, ನಾಳೆನೂ ಇರುತ್ತೆ, ನಾಡಿದ್ದು ಇರುತ್ತಲ್ಲ ಊಟ ಶನಿವಾರ.
ಶನಿವಾರ.
ಬನ್ನಿ ಈಗ ಪ್ರಸಾದ ತಿನ್ನೋಣ. ಈಗ ನೋಡಿ ಭಕ್ತಾದಿಗಳೆಲ್ಲ ಬಂದು ಪ್ರಸಾದ ತೊಗೊಳ್ತಾ ಇದ್ದಾರೆ. ಇಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಈಗ ಜಸ್ಟ್ ಟೈಮ್ ಬಂದ್ಬಿಟ್ಟು ಏಯ್ಟ್ ಓ ಕ್ಲಾಕ್ ಸನ್ರೈಸ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ನೋಡಿ ಇಲ್ಲಿ. ಬನ್ನಿ ಏನು ಏನು ಸಮಾಚಾರ ಮತ್ತೆ ವಿಶೇಷ ಆಯ್ತಾ? ಕಾಫಿ ಎಲ್ಲ ಕುಯ್ದು ಮತ್ತೆ ಮೆಣಸು
ಕಾಫಿ ಎಲ್ಲ ಮುಗೀತು, ಮೆಣಸು ಆಯಿತು.
ನೆಕ್ಸ್ಟ್ ಏನು ಕೆಲಸ ಮಾಡ್ತಾ ಇದ್ದೀರಾ?
ಸ್ವಾಮಿ ಸ್ವಾಮಿ ಇವತ್ತು ಸ್ವಾಮಿ ಸೇವೆ ದರ್ಶನ ಮಾಡಕ್ ಬಂದಿದ್ವಿ, ಅದ್ರ ಜೊತೆ ಒಂದು ಸೇವೆ ಮಾಡಕ್ ಬಂದಿದ್ದೀವಿ.
ಹೌದು, ಮಾಡ್ತಾ ವರ್ಷ ವರ್ಷ ಬಂದು ಅವ್ರು ಇವ್ರದೇ ಡಿಪಾರ್ಟ್ಮೆಂಟ್ ಇರೋದಲ್ಲ, ಇಲ್ಲಿ ಇರ್ತಾರೆ. ಇಲ್ಲಿ ನೋಡಿ ಎಲ್ಲ ಲಾಡು ತೊಗೊಳ್ತಾ ಇದ್ದಾರೆ ಈಗ. ನೋಡಿ ಇಲ್ಲಿ ನೋಡಿ, ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಕೀರ್ತನ್ ಅಂತ. ಇವರು GONIBEEDU ಅವರೇ.
ಹಾಯ್, ಎಲ್ಲ ಬ್ಲಾಗ್ ನೋಡ್ತಿದ್ದೀನಿ.
ಬ್ಲಾಗ್ ಎಲ್ಲ ನೋಡ್ತಾ ಇದ್ದೀರಾ?
ನಮ್ಮ ಆಫೀಸಲ್ಲಿ ಇರೋರ್ಗೆ ಎಲ್ಲರಿಗೂ ತೋರಿಸ್ತಿದ್ದೀನಿ.
ಯಾವ ಕಂಪ್ನಿ ವರ್ಕ್ ಮಾಡ್ತಿದ್ದೀರಾ?
ಮೌಸರ್ ಎಲೆಕ್ಟ್ರಾನಿಕ್ಸ್ ಅಂತ ಎಮ್ ಜಿ ರೋಡಲ್ಲಿ ಇರೋದು.
ಹೌದು, Super super.
ಎಲ್ಲರಿಗೂ ತೋರ್ಸ್ಕೊ ಬರ್ತಿದ್ದೀನಿ.
ಹೌದಾ,
ಅವರೆಲ್ಲ ತುಂಬ ಕ್ಯೂರಿಯಸ್ ಆಗಿದ್ದಾರೆ, ಈ ಥರ ಎಲ್ಲ ಇರುತ್ತಾ, ಹಿಂಗಿರುತ್ತಾ ಅಂತ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಓಕೆ, ಹೌದಾ, thank you very much. ಮತ್ತೆ ಹೆಂಗಿತ್ತು ದೇವಸ್ಥಾನ? ಆಯಿತು ದರ್ಶನ ಆಯಿತಾ?
ತುಂಬ ಸೂಪರ್ ಆಗೈತೆ.
ಪ್ರಸಾದ ತಿನ್ನಿ. ಅದೇ nice to meet you, thanks.
Thank you.
ಬರೋದಾ ಬನ್ನಿ. ಮತ್ತೆ ಬನ್ನಿ ನೋಡಿ ಇಲ್ಲಿ ಪ್ರತಿ ವರ್ಷದಲ್ಲೂ ನಮ್ಮ ನಮ್ಮ ಬ್ಲಾಗಲ್ಲಿ ಇರ್ತಾನೆ ವಿನಯ್ ಇರ್ತಾನೆ. ಇವತ್ತು ಬಂದಿನ ದೇವಸ್ಥಾನಕ್ಕೆ. ಏನಮ್ಮ ಹಬ್ಬ ಹಬ್ಬ ಜಾತ್ರೆ ಸಮಯ.
ಹಾಯ್. ಹೌದು, ಜಾತ್ರೆ, ಅಗ್ರಹಾರ ಜಾತ್ರೆ ಒಳ್ಳೆ ಚೆನ್ನಾಗಿ ಇದಾಗುತ್ತೆ, ಗ್ರ್ಯಾಂಡಾಗಿ.
ಹೌದೌದು ಹೌದು. ಇವತ್ತು ಇವತ್ತು ಕ್ರೌಡು ಬೆಳಿಗ್ಗೆನೆ ಬೇಗಿಂದ ಕ್ರೌಡ್ ಇದೆಯಲ್ಲ.
ಇದೆ ಇದೆ.
ಹೌದು, ಹಾಗೆ ಜಾಸ್ತಿ ಆಗುತ್ತೆ ಮತ್ತೆ.
ಆದರೆ ಮಧ್ಯಾಹ್ನ ಜಾಸ್ತಿ, ಎಲ್ಲ ಹನ್ನೊಂದು ಹನ್ನೊಂದು ಗಂಟೆ ಮೇಲೆ ಜಾಸ್ತಿ ಬರೋದು.
ಹೌದು, ಬಿಸಿಲು ಜೋ ಹೌದೌದು ತೇರಿಗೆ ಬರ್ತಿದೆಯಲ್ಲ ನೀವು ಫ್ಯಾಮಿಲಿನ ಬಿಟ್ಟು ಬಿಟ್ಟು ವಾಪಸ್ ಬರ್ತಾನೆ ಈಗ.
ಎರಡು ಗಂಟೆಗೆ ಒಳ್ಳೆ ಇದು ಬರುತ್ತೆ. ಹಾಂ, ಬರ್ತೀವಿ.
ಮತ್ತು ಬಿಸಿಲು ಅಷ್ಟೇ ಸಿಕ್ಕಾಪಟ್ಟೆ ಬಿಸಿಲು ಇದೆ ಈಗಲೇ. ಬನ್ನಿ ನೋಡಿ ಇಲ್ಲಿ ಜಾತ್ರೆ ಅಂದಮೇಲೆ ನಿಮಗೆ ಮಕ್ಳಿಗೆ ಆಟ ಸಾಮಾನಾಗಲಿ ಏನಾಗಲಿ ಅಂಗಡಿಗಳು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ನೋಡಿ ಇಲ್ಲಿ ಇದೆ ನೋಡಿ, ತೇರು ರೆಡಿ ಆಗ್ತಾ ಇದೆ ನೋಡಿ ಇಲ್ಲಿ. ಈಗ ನೀವು ರೈಟು ಲೆಫ್ಟಲ್ಲಿ ನೋಡ್ತಿರೋದೆಲ್ಲ ಸ್ಟಾಲ್ಸ್ಗಳು ನೋಡಿ ಎಲ್ಲ. ಅಂದರೆ ಸೇಮ್ ಏನಂತಾರೆ, ಮಕ್ಕಳು ಜಾಸ್ತಿ ಬಂದಿರ್ತಾರೆ, ಮಕ್ಕಳಿಗಂತೂ ಟಾಯ್ಸ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ನೋಡಿ. ನಾನು ಹೇಳ್ತಿರ್ಲ್ವಾ, ಇಲ್ಲಿ ನೋಡಿ ಮಕ್ಕಳಿಗೆಲ್ಲ ಫುಲ್ಲು ಇಲ್ಲಿ ಹೆಲಿಕಾಪ್ಟರ್ ಚಾಪರ್ ರೆಡಿ ಆಗಿದೆ ನೋಡಿ ಇಲ್ಲಿ. ಮತ್ತೆ ರಿತೇಶ್
ಏನು ಹೇಳೋಕ್ಕಿಲ್ಲ.
ನೋಡಿ, ಯಾರ್ಯಾರಿಗೆ ಹೋಮ್ ಸ್ಟೇ ಬೇಕು, ಇವ್ರದ್ದು ಹೋಮ್ ಸ್ಟೇ ಇದೆ. ನಿಮ್ಮ ಹೋಮ್ ಸ್ಟೇ ಹೆಸರು cascade valley ಅಂತ.
Cascade Valley
ಫೋನ್ ನಂಬರ್ ಹೇಳ್ಬಿಡಿ ನಿಮ್ಮದು.
double nine zero two four two one four two one.
Double nine four two one phone ಮಾಡಿ. ಕ್ಯಾಸ್ಕೆಟ್ ವ್ಯಾಲಿ ಒಳ್ಳೆ ಆ್ಯಂಬಿಯನ್ಸ್ ಇದೆ ಮಾತ್ರ ನಿಜ. ಈಗ ತುಲಾಭಾರ ಮಾಡ್ತಾ ಇದ್ದಾರೆ ಇದ್ರಲ್ಲಿ ನೋಡಿ ಇಲ್ಲಿ ತುಲಾಭಾರ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಈ ಜಾತ್ರೆ ಟೈಮಲ್ಲೂ ತುಲಾಭಾರನೂ ಮಾಡ್ತಾರೆ.
ಈಗ ನೋಡಿ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಲ್ಲ ನೋಡಿ, ಇಲ್ಲಿ ಇಲ್ಲಿ ಹಿಂಗೆ ನೋಡಿ ಬರ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ನಿಮ್ಗೆ ಹರಕೆ ಎಲ್ಲ ಇದ್ರೆ ಇದರಲ್ಲಿ ಕೊಡ್ತಾರೆ ನೋಡಿ, ಇವರೆಲ್ಲರಿಗೂ ಕೊಡ್ತಾ ಇದ್ದಾರೆ ಬಂದವರಿಗೆಲ್ಲ ನೋಡಿ. ಸಬ್ಸ್ಕ್ರೈಬರ್ ಜೊತೆ ನನ್ನ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರೆ. ನಚ್ಚಿ ಬಂದಿದ್ದಾರೆ, ಮತ್ತೆ ವಿನಯ್ ಬಂದಿದ್ದಾರೆ. ಮತ್ತೆ ವಿನಯ್ಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು. ಈಗ ಬಂದ್ಬಿಟ್ಟು ಜೆ ಸಿ ಜನಪುರ ಸಂಘದ ಪ್ರೆಸಿಡೆಂಟ್ ಅಪ್ಪ ಇವ್ರೀಗ. ನೆಕ್ಸ್ಟ್ ಸಮೃದ್ಧಿದು ನೆಕ್ಸ್ಟ್ ಅಪ್ಕಮಿಂಗ್ ಪ್ರೋಗ್ರಾಮ್ ಎಲ್ಲ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಮತ್ತೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರಿ.
thank you.
ನಿಜವಾಗ್ಲೂ ಯಾರ್ಯಾರಿಗೆ ಏನೇನು ಹೆಲ್ಪ್ಫುಲ್ ಬೇಕು ಅದನ್ನ ಮಾಡ್ತಾ ಇರಿ.
ಖಂಡಿತ ಖಂಡಿತ
ನಿಜವಾಗ್ಲೂ ಒಳ್ಳೊಳ್ಳೆ ಇದು ಏನೇನಂತ ಫೌಂಡೇಶನ್ಸ್ ಅದೆಲ್ಲ ಇರುತ್ತೆ.
ನಿಮ್ದೆಲ್ಲ ಸಪೋರ್ಟ್ ಹಿಂಗೆ ಇರಲಿ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಪೋರ್ಟ್ ಇಲ್ದಲ್ಲಿ ಇರುತ್ತೆ, ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಎಲ್ಲ ಇರುತ್ತೆ. ಮತ್ತೆ ತೋಟದಲ್ಲಿ ಕಾಫಿ ಎಲ್ಲ ಕುಯ್ದಾಯ್ತಾ?
ಆಯ್ತು, ಕುಯ್ದಾಯ್ತು.
ನಚ್ಚಿದಿನ ಕುಯ್ತಿರ್ಬೇಕು.
ಕುಯ್ತಾ ಇದೀನಿ, ಇನ್ನೊಂದು ವೀಕ್ ಇದೆ.
ನಮ್ದು ಕುಯ್ದಾಯ್ತು, ನೀರು ಹೊಡೆದಾಯ್ತು.
ಹ್ಮ್ ಹೊಡೆದು ಹೊಡೆದಾಯ್ತಾ? ಭಾರಿ ಫಾಸ್ಟ್ ಆಗಿದ್ದಾರೆ ಮಾತ್ರ ಇವರು.
ಅವರು ಪ್ರೆಸಿಡೆಂಟ್ ಅಲ್ಲ, ತುಂಬಾ ಫಾಸ್ಟ್ ಆಗಿ.
ಹೌದು, ಫಾಸ್ಟ್ ಇದ್ದಾರೆ, ಒಳ್ಳೇದು. ಹೆಂಗ ಅನಿಸ್ತು ಇವತ್ತು ಅಗ್ರ ಜಾತ್ರೆದೆಲ್ಲ?
ಕೆಲಸಗಳು ತುಂಬ ಚೆನ್ನಾಗಿದೆ.
ಹಾ
ನಾವು ತುಂಬಾ ವರ್ಷದಿಂದ ಬರ್ತಾ ಇದ್ದೀವಿ.
ತುಂಬ ವರ್ಷದಿಂದನೂ ಇಲ್ಲೇ ಬರ್ತಾ ಇದ್ದೀವಿ.
ಇದು ನಮಗೆ ಬ್ಲೆಸ್ಸಿಂಗು ಚೆನ್ನಾಗಿ ಕೊಡುತ್ತೆ.
ಈ ವರ್ಷನೂ ಕ್ರೌಡ್ ತುಂಬ ಚೆನ್ನಾಗಿದೆ.
ಹೌದಲ್ಲ, super super. Okay, all the best. ಸಿಗೋಣ ಅಂದ್ರೆ.
Thank you.
ನೋಡಿ ಈಗ ದೇವ್ರನ್ನ ತಗೊಂಡು ಹೊರಗಡೆ ಬರ್ತಾ ಇದ್ದಾರೆ ಈಗ ನೋಡಿ. ಹಂಗೆ ಹಾ ನೋಡಿ ಈಗ ದೇವ್ರನ್ನ ತಗೊಂಡೋಗ್ಬಿಟ್ಟು ರಥ ಕೂರಿಸ್ತಾ ಇದ್ದಾರೆ. ಆ ಪ್ರೋಗ್ರಾಮ್ ಮಿಸ್ ಮಾಡಕ್ ಹೆಂಗಾಗುತ್ತೆ ಬನ್ನಿ ನೋಡಿ ಈಗ, ನೋಡಿ ಇಲ್ಲಿ ನೋಡಿ ಇಲ್ಲಿ. ಗೋವಿಂದ ಬಂತ, ಗೋವಿಂದ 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 ಗೋವಿಂದ. ದೇವಸ್ಥಾನ ಆಗ್ತಾ ಇದೆ. ಈಗ ಗರುಡ ಬಂದಾಯ್ತು, ಈಗ ರಥ ಎಳಿತೀವಿ. ನೀವು ನೋಡಿದ್ರಲ್ಲ, ನಿಜವಾಗ್ಲೂ ವರ್ಷ ವರ್ಷ ಇದೇ ಟೈಮಿಗೆ ಬರುತ್ತೆ. ಲಾಸ್ಟ್ ಇಯರ್ ನಾವು ಎರಡು ಗಂಟೆಗೆ ಮಾಡಿದ್ವಿ, ಎರಡು ಗಂಟೆಗೆ ಬಂದಿತ್ತು. ಈ ವರ್ಷ ಮೂರು ಗಂಟೆಗೆ ಮೂರು ಗಂಟೆಗೆ ಬಂದಿದೆ.
ದೇವರು ದೇವರು ಹೊರಡೋ ಹೊತ್ತಿಗೆ ಬರುತ್ತೆ,
ದೇವರು ಓಡೋ ಟೈಮಿಗೆ ಬರುತ್ತೆ ನಿಜವಾಗ್ಲೂ. ಅದಕ್ಕೆ ಹೇಳೋದು ನಮ್ದು ಭಕ್ತಿ ನಿಜವಾಗ್ಲೂ
ಟೈಮು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರು ದೇವ್ರು ಹೊರಡೋ ಟೈಮಿಗೆ ದೊಡ್ಡ ಇರುತ್ತೆ.
ಕರೆಕ್ಟ್ ಬರುತ್ತೆ ನೋಡಿ. ನೋಡಿ.
ಹಂಗೆ ನೋಡಿ ಬಲಿ ತೆಗಿತಿದ್ದಾರೆ ಈಗ. ನೋಡಿ ಇದು ನೋಡಿ ಇಲ್ಲಿ ಅಲ್ಲಿ ಹಾಕಿಟ್ಟಿದಾರಲ್ಲ ಅಲ್ಲಿ, ಅದು ಬಲಿ ತೆಗಿತಿರೋದು ಈಗ. ಗೋವಿಂದ ಗೋವಿಂದ ಸ್ವಾಮಿ ಒಳ್ಳೇದ್ ಮಾಡ್ಲಿ ಸ್ವಾಮಿ. ಹಾ ಈಗ ನೋಡಿ ರಥ ಎಳೆಯೋಕೆ ಸ್ಟಾರ್ಟ್ ಆಗಿದೆ, ಇಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಮನೆ ಸಮಾಚಾರ ಸ್ವಲ್ಪ ದೇವ್ರೇ ಒಳ್ಳೇದ್ ಮಾಡ್ಲಪ್ಪ ಸ್ವಾಮಿ. ನೋಡ್ಬೋದು ಹಗ್ಗ ಎಲ್ಲಿ ತನಕ ಇದೆ ಅಂತ ಕ್ರೌಡ್ ನೋಡಿಲಿ, ಇಲ್ಲಿ ನೋಡಿ ಇಲ್ಲಿ ಎಳಿತಿರೋದೆಲ್ಲ ನೋಡಿಲಿ. ಓ ಹಲೋ, ಬನ್ನಿ ಬನ್ನಿ ನೋಡಿ. ಏನ್ ಬಾರ ಇಲ್ಲಿ, ಎಳೆ ಎಳೆಯೋ ಎಳೆಯೋ ವಿನಯ್ ನೋಡ್ಕೊಂಡು ತೇರ್ ಇಳಿಯಕ್ ಸ್ಟಾರ್ಟ್ ಆದ್ವಿ ಈಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ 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 ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ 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 ನೋಡಿ ಇಲ್ಲಿ. ಮೆಲ್ಲಕ್ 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 ಮೆಲ್ಲಕ್ಕೆ ಮೆಲ್ಲಕ್ಕೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಸಾಕು ಸಾಕು. ನೋಡಿ ತೇರ್ ಎಳ್ದಾಯ್ತು. ಒಂದ್ಸತಿ ಆ ಕಡೆ ತಗೊಂಡು ವಾಪಸ್ ಈ ಕಡೆ ತಗೊಂಡ್ಬಂದಿವಿ ತೇರ್. ನೋಡಿ ಒಂದೊಂದು ಯಂಗೆಸ್ಟ್ ಫಾಲೋವರ್ ಸಿಕ್ಕಿದ್ದಾರೆ. ನಿಮ್ಮ ಹೆಸರು?
ಸಂಜಯ್.
ಸಂಜಯ್ ಅಂತ. ಯಾವ ಊರು?
ನಮ್ಮದು ಇಲ್ಲೇ ಹೊಸಪುರ.
ಎಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೀರಾ? ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ಚೆನ್ನಾಗಿ ಅನ್ಸುತ್ತಾ?
ಹಾಂ, ಚೆನ್ನಾಗಿ.
ನೋಡಿ ಬಂದು ಮಾತಾಡ್ಸಿದ್ರು ತುಂಬ ಖುಷಿ ಆಯಿತು. ಸಂಜಯ್ ಆಲ್ the best, ಚೆನ್ನಾಗಿ ಓದಿ. Okay, thank you. ಈಗ ಜಾತ್ರೆ ಮುಗೀತು, ಈಗ ಎಂಡಿಂಗ್ ಎಲ್ಲ ಹೋಗ್ತಾ ಇದೀವಿ ನಾವು. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you very much.
Know that they ride or die. I keep boys by my side. Know that they ride or die.